ತ್ಯಜಿಸಿ ತ್ಯಜಿಸಿ, ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ,
ಪರಿಸರ ಉಳಿಸಿ,
ತ್ಯಜಿಸಿ ತ್ಯಜಿಸಿ, ತ್ಯಜಿಸಿ ತ್ಯಜಿಸಿ, ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪರಿಸರ ಉಳಿಸಿ,
ಆರೋಗ್ಯ ಉಳಿಸಿ,
ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಆರೋಗ್ಯ ಉಳಿಸಿ.
ಇನ್ನೊಂದೇನು ಪರಿಸರ
ಪರಿಸರಕ್ಕಾಗಿ ನಾವು, ಪರಿಸರಕ್ಕಾಗಿ ನಾವು, ಪರಿಸರಕ್ಕಾಗಿ ನಾವು ಆರೋಗ್ಯ ಉಳಿಸಿ, ಆರೋಗ್ಯ ಉಳಿಸಿ, ಆರೋಗ್ಯ ಉಳಿಸಿ.
ಪರಿಸರದಿಂದ ನಾವು, ಪರಿಸರದಿಂದ ನಾವು ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ,
ಸ್ವಲ್ಪ ಸ್ವಲ್ಪ ನಾವು ಬಸ್ ನೋಡ್ಕೊಂಡು ನಿಧಾನ ಹೋಗೋಣ. ಬಸ್ ಬಸ್ ದೂರದಲ್ಲಿ ನಿಂತಿದ್ದೀರಿ, ಆದರೆ ಈ ಒಂದು ವಾತಾವರಣ ಯಾಕೆ ಇಷ್ಟು ಬಿಸಿ ಆಗ್ತದೆ ಅಂತ ತಿಳ್ಕೊಳ್ಳುವಷ್ಟು ಪರಿಜ್ಞಾನ ನಮ್ಮಲ್ಲಿ ಇಲ್ಲ. ನಾವು ಎಷ್ಟು ಅವಿದ್ಯಾವಂತರು, ಅಜ್ಞಾನಿಗಳು ತಿಳ್ಕೊಳ್ಳಿ. ಇದಕ್ಕೆ ಕಾರಣ ಏನಂದ್ರೆ ನಾವು ಮನುಷ್ಯತ್ವ ಬಿಟ್ಟು ಮರಗಳನ್ನ ಕಡಿತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ನೀವು ಮಾಡ್ಬೇಕೇನಂದ್ರೆ, ನಾವು ಬೇರೆಯವ್ರನ್ನೆಲ್ಲ ಎಲ್ಲ ನಾವು ಜೀವನದ ಸಂಧ್ಯಾಕಾಲದಲ್ಲಿ ಇದ್ದೀವಿ. ನಮ್ಮ ಭವಿಷ್ಯ ಬಿಡಿ, ನಿಮ್ಮ ಭವಿಷ್ಯದ ಪ್ರಜೆಗಳು. ನೀವು ಹುಟ್ಟಿದಬ್ಬನ ಕೇಕ್ ಕಟ್ ಮಾಡೋ ಬದಲು ಇವತ್ತೇ ಪ್ರತಿಜ್ಞೆ ಮಾಡಿ ಒಂದೊಂದು ಗಿಡ ನೆಡುವಂತ ಕಾರ್ಯಕ್ರಮ ಹಾಕೋದು ಇವತ್ತು ಮಾಡ್ತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಪ್ರತಿಜ್ಞೆ ಮಾಡಿ ದಯವಿಟ್ಟು. ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳೆಲ್ಲ ನಾವು ಬರ್ತೀವಿ, ಆ ನಿಟ್ಟಿನಲ್ಲಿ ನಿಮ್ಗೆಲ್ಲ ಹೇಳ್ತಾ ಬರ್ತೀವಿ. ನೋಡಿ ಎಷ್ಟು ಶಾಖ ಇದೆ, ಬಹುಶಃ ಈ ಶಾಖಗಳು ನಮ್ಗೆ ಇರಲಿಲ್ಲ. ಇದು ನಿರಂತರ ನಡೀತಾ ಇರ್ತದೆ. ಪ್ರತಿ ವರ್ಷ ಎರಡರಿಂದ ಮೂರು ಡಿಗ್ರಿ ಹೆಚ್ಚಾಗ್ತಾ ಬರ್ತದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿರಂತರವಾಗಿ ಇದನ್ನ ನಾವು ಮಾಡ್ತಾ ಬಂದ್ರೆ ಮಾತ್ರ ಇದೆ. ಜೂನ್ ಐದರಂದು ನಮ್ಮ ಸೌಹಾರ್ದ ನಾಗರಿಕ ವ್ಯಕ್ತಿಯಿಂದ ಈಗ ನಮಗೆ ಆ ನಿಜಲ್ಲಿ ಹೇಳ್ಬೇಕಂದ್ರೆ ಸ್ಫೂರ್ತಿದಾಯಕ ಡಾಕ್ಟರ್ ಸಂಜಯ್ ಅವರು ಆ ಜಯ ಅಂಬೇಡ್ಕರ್ ಜಯಂತಿ ಎಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ವಿ. ಮುಂದಿನ ತಿಂಗಳು ಜೂನ್ ಐದರಂದು ಪರಿಸರ ದಿನಾಚರಣೆ ಅಂಗವಾಗಿ ಮಳವಳ್ಳಿ ತಾಲೂಕನ್ನ ಶಾಸಕರ ಹತ್ರ ಮಾತಾಡಿದ್ವಿ. ಅಧಿಕೃತವಾಗಿ ಪ್ಲಾಸ್ಟಿಕ್ ಮುಕ್ತ ವಲಯ ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ವಿ. ಇದನ್ನ ಒಬ್ಬರಿಂದ ಸಾಧ್ಯ ಇಲ್ಲ, ದಯವಿಟ್ಟು ಎಲ್ಲ ಕೈ ಜೋಡಿಸ್ಬೇಕು. ಇವತ್ತು ಆರೋಗ್ಯ ಇಲಾಖೆ ನಮಗೆ ಎಷ್ಟು ತಪ್ಪ ನೋಡಿ, ಈಗ ಒಂದು ಸಣ್ಣ ಕಾರ್ಯಕ್ರಮ ಅಂತ ಡಾಕ್ಟರ್ ಸಂಜಯ್ ಹೇಳಿದ್ರು. ದಯವಿಟ್ಟು ಸಣ್ಣದು ಅಂತ ತಿಳ್ಕೊಬೇಡಿ. ಮುಂದೆ ಪ್ರಾಮುಖ್ಯನೋ, ಅನ್ನ ಹಾಕೋ ರೈತ ಎಷ್ಟು ಪ್ರಾಮುಖ್ಯನೋ, ಪರಿಸರ ಉಳಿಸೋದು ಅಷ್ಟೇ ಪ್ರಾಮುಖ್ಯತೆ ಅನ್ನೋದು ದಯವಿಟ್ಟು ತಿಳ್ಕೊಳ್ಳಿ. ಅಲ್ಲ, ಇವತ್ತೇ ಪ್ರತಿಜ್ಞೆ ಮಾಡಿ ನಾವೆಲ್ಲ ಪರಿಸರ ಉಳಿಸೋ ಕಡೆ ಹೋಗೋಣ. ನಮ್ಮ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಪುರಸಭೆ, ಪ್ರತಿಯೊಂದು ಇಲಾಖೆಗಳು ಕೈ ಜೋಡಿಸಿದ್ರೆ ಮಳವಳ್ಳಿನೆಲ್ಲ ಪ್ಲಾಸ್ಟಿಕ್ ಮುಕ್ತ ಮಾಡೋಣ, ಪ್ರತಿಜ್ಞೆ ಮಾಡೋಣ. ನನಗಂತೂ ಅವರ ನೃತ್ಯ ರೂಪಕದಲ್ಲಿ ಅವರು ಹೇಳಿದಂತ ನಾಟಕ ಮಾಡೋದು ತುಂಬಾ ಹಿಡಿಸ್ತು.
ಆ, ನಾನು ಚಂದ್ರಮೋಹನ್ ಹೇಳ್ತೀನಿ, MALAVALLIನಲ್ಲಿ ನಾವು ಐದು ತರ ಹಂತದ ಹೋರಾಟ ಇಟ್ಕೋತಾ ಇದೀವಿ. ಆ ಹೋರಾಟ ಮಾಡಿ ಒಂದೇ ಅಂತ ಹೇಳ್ತೀವಿ, ನಾವು ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳ ಮೇಲೆ, ಸರ್ಕಾರದ ಮೇಲೆ ಭರವಸೆ ಇಟ್ಕೊ ಕೂತ್ಕೊಂಡ್ರಾಗಲ್ಲ. ಜನಗಳೇ ನಾವು ಪರಿವರ್ತನೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಆದ್ರೆ ಯಶಸ್ಸು ಸಾಧಿಸ್ಬೇಕು ಅಂತ ಹೇಳ್ತಾ ಜಾಥಾಗಳು ಹೋಗ್ಬೇಕಾಗ್ತದೆ, ಮನಸ್ಸು ಪರಿವರ್ತನೆ ಮಾಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸ ಇರ್ತದೆ, ಈಗ ಮಾತಾಡೋಕ್ಕೂ ಆಗಲ್ಲ. ನಾವೆಲ್ಲ ಪ್ರತಿಜ್ಞೆ ಮಾಡಿ ದಯವಿಟ್ಟು ನೀವುಗಳೆಲ್ಲ ಮಕ್ಕಳ ನಿಮ್ಮ ಹುಟ್ಟುಹಬ್ಬದಂದು ಒಂದು ಗಿಡ ನೆಡೋದಕ್ಕೆ ನೋಡಿ. ಆಮೇಲೆ ಮೇಡಮ್ ಮಾತಾಡ್ತಿರೋದು ನೀರಿನ ಸಮಸ್ಯೆ ಬಗ್ಗೆ. ಅದನ್ನ ಮಾಡ್ಬೇಕು ಅಂತಂದ್ರೆ ಏನು ಅಂತಂದ್ರೆ, ಈಗ ನಾನು ಮಳೆ ನೀರು ಕೊಯ್ಲು ಮಾಡ್ತಾ ಇದ್ದೀನಿ. ಅದನ್ನ ಮಾಡಿ ತಮ್ಮನ್ನೆಲ್ಲ ಕರಿತೀವಿ, ಬನ್ನಿ. ನಾವೆಲ್ಲ ಸಂಪೂರ್ಣವಾಗಿ ಸಾವಯವ ಕೃಷಿಕರು, ನಾವೆಲ್ಲ ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ ಅಂತ ಧ್ಯೇಯ ಇಟ್ಕೊಂಡು ಹೋರಾಟ ಮಾಡ್ತಿರ್ತಕ್ಕಂಥವ್ರು. ನಮ್ಮ ಪ್ರಕೃತಿ ಮಾತೆಯಲ್ಲಿ ಉಳ್ಕೋಬೇಕಾದ್ರೆ ದೇಶಿ ಹಸುಗಳು ಉಳ್ಕೋಬೇಕು. ಆ ಸಗಣಿ ಗಂಜಲದಿಂದ ವ್ಯವಸಾಯ ಮಾಡ್ತಾ ಇದೀವಿ, ಪರಿಸರಕ್ಕೆ ನಾಶ ಆಗಲ್ಲ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕುಡಿ ನೀರನ್ನ ಮಳೆ ನೀರನ್ನ ಕೊಯ್ದು ಇಟ್ಕೋತಾ ಇದೀವಿ. ಇಪ್ಪತ್ತು ಸಾವಿರ ಲೀಟರ್ ನಾವು ಮಾಡ್ತಾ ಇದೀವಿ. ಅದನ್ನ ಮಾಡಿ ಇನ್ನೊಬ್ರಿಗೆ ತೋರಿಸ್ಬೇಕು ನಾವು ಅಂತ ತೋರಿಸ್ತೀವಿ. ದಯವಿಟ್ಟು ನೀವು ಮಳೆ ನೀರು ಕೊಯ್ಲು ಮಾಡ್ಬೇಕು, ಎಷ್ಟು ಎಷ್ಟು ಜನಕ್ಕೆ ಆಗ್ತದೆ ಅವರೆಲ್ಲ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ, ಬೆಂಗಳೂರಿನಲ್ಲಿ ಹೆಚ್ಚಿಗೆ ಮಾತಾಡಲ್ಲ, ಬೆಂಗಳೂರಿನಲ್ಲಿ ಇನ್ನೂ ಹತ್ತು ಐದರಿಂದ ಹತ್ತು ವರ್ಷಕ್ಕೆ ಹೋದ್ರೆ ಹತ್ತು ಜನಕ್ಕೆ ಒಬ್ಬರು ಕ್ಯಾನ್ಸರ್ ಬರ್ತದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮೇಡಮ್ ಅವ್ರು ಹೇಳೋದು ನಿಜವಾಗ್ಲೂ ನಮ್ಗೆ ನಾವು ಯಾವ್ದನ್ನು ಬೈಬಲ್ಲು.
ಪ್ರಪಂಚದಾದ್ಯಂತ ಪ್ಲಾಸ್ಟಿಕ್ ಮಯ ಆಗಿದೆ. ಪ್ಲಾಸ್ಟಿಕ್ ಇಂದ ಆಗುವಂತ ದುಷ್ಪರಿಣಾಮಗಳ ಬಗ್ಗೆ ಈಗಾಗಲೇ ಡಾಕ್ಟರ್ ಅನ್ನಪೂರ್ಣ ಮೇಡಮ್ ಅವರು ಹೇಳಿದ್ದಾರೆ. ಮುಖ್ಯವಾಗಿ ಕ್ಯಾನ್ಸರ್ ಬಗ್ಗೆ ಒತ್ತಿ ಒತ್ತಿ ಹೇಳಿದ್ದಾರೆ. ಈಗ ಎಲ್ರಿಗೂ ಎಲ್ಲ ನಮ್ಮ ಆ, ಸಾರ್ವಜನಿಕರಿಗೂ ಗೊತ್ತಿರಬೇಕು, ಪ್ರತಿ ಒಂದು ಗ್ರಾಮದಲ್ಲೂ ಪ್ರತಿ ಒಂದು ಮನೆಯಲ್ಲೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ಆರೋಗ್ಯ ಸಮಸ್ಯೆಯಿಂದ ಬಳಲೋದಕ್ಕೆ ಮೂಲ ಕಾರಣನೇ ಈ ಪ್ಲಾಸ್ಟಿಕ್ ಅನ್ನೋ ಒಂದು ಆ, ವ್ಯಾಘ್ರ. ಈ ಪ್ಲಾಸ್ಟಿಕ್ ಯಾವ ರೀತಿ ನಮ್ಮ ದೇಹನ ಹೋಗ್ತಾ ಇದೆ ಅನ್ನೋದನ್ನ ಪ್ರತಿಯೊಂದು ಹಂತದಲ್ಲೂ ನೀವೇ ಗಮನಿಸ್ಬೋದು. ನಾವು ಕುಡಿಯೋ ನೀರಿಂದ ಹಿಡಿದು ಊಟ ಮಾಡೋ ಆಹಾರ ಪದಾರ್ಥ ಎಲ್ಲನೂ ಸಹ ಪ್ಲಾಸ್ಟಿಕ್ ಮಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಅನ್ನೋದು ಪ್ರತಿಯೊಂದು ಮನೆಯಲ್ಲೂ ಒಬ್ಬರು ಇಬ್ಬರಿಗೆ ಕ್ಯಾನ್ಸರ್ಗೆ ಬಲಿಯಾಗುವ ಸಾಧ್ಯತೆ ಇರ್ತದೆ. ಜೊತೆಗೆ ಬೇರೆ ಏನು ಅನ್ನಾಂಗ ಆ, ಜಠರದ ಸಮಸ್ಯೆಗಳಾಗಿರ್ಬೋದು, ಮತ್ತೆ ಶ್ವಾಸಕೋಶ ಸೋಂಕುಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಕಾರಣನೇ ಈ ಪ್ಲಾಸ್ಟಿಕ್, ಒಂದು ಮೈಕ್ರೋ ಪ್ಲಾಸ್ಟಿಕ್ ಅನ್ನೋ ಒಂದು ಅಂಶ. ಎಲ್ಲರೂ ಈಗಲಾದ್ರೂ ನಾವು ಎಚ್ಚೆತ್ಕೋಬೇಕಾಗ್ತದೆ. ಜೊತೆಗೆ ಪರಿಸರಕ್ಕೂ ಮಾರಕ ಆಗ್ತದೆ ಈಗ ಪ್ಲಾಸ್ಟಿಕ್ ಬಳಕೆ. ನೀವೆಲ್ಲ ಗಮನಿಸ್ಬೋದು, ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ಭೂಮಿನಲ್ಲಿ ಕೊಳೆಯೋದಿಲ್ಲ. ಇದೇ ಪೇಪರ್ ಆಗ್ಬೋದು, ಬಟ್ಟೆಗಳಾಗ್ಬೋದು, ಒಂದ್ ಸ್ವಲ್ಪ ದಿನದಲ್ಲಿ ಕೊಳ್ತೋಗುತ್ತೆ. ಮತ್ತೆ ನಾವು ಆ, ಮನೆಗಳಲ್ಲಿ ಉಪಯೋಗಿಸುವಂತ ಏನು ತೆಂಗಿನ ಗರಿಗಳ ಒಂದು ಆ, ಸಂಬಂಧಪಟ್ಟ ಪದಾರ್ಥಗಳಾಗ್ಬೋದು, ಉಪಯೋಗಿಸಿದ ನಂತರ ಅದನ್ನು ಭೂಮಿಗೆ ಹಾಕಿದ್ರೆ ಗೊಬ್ಬರ ಆಗ್ತದೆ. ಆದ್ರೆ ಪ್ಲಾಸ್ಟಿಕ್ ಯಾವುದೇ ಕಾರಣಕ್ಕೂ ವರ್ಷಾನುಗಟ್ಲೆ ಭೂಮಿನಲ್ಲಿ ಹಾಗೆ ಉಳ್ಕೊಂಡಿರ್ತದೆ, ಕೊಳೆಯಲ್ಲ. ಈ ಪ್ಲಾಸ್ಟಿಕ್ ಯಾವಾಗ ಭೂಮಿಗೆ ಸೇರ್ತದೆ, ಆಹಾರ ಆರೈಸ್ಕೊಂಡು ಬರುವಂತ ಪ್ರಾಣಿಗಳು, ಮೂಕ ಪ್ರಾಣಿಗಳು ಅದನ್ನು ಸೇವನೆ ಮಾಡಿ ಸಾವಿಗೆ ತುತ್ತಾಗುವಂತ ಪ್ರಕರಣಗಳು ಹಲವು ನಾವು ಈಗಾಗಲೇ ನಿದರ್ಶನ ನೋಡಿದೀವಿ.
ಪೂಜಿಸಿದಾಗ ಎಲ್ಲ ಕೂಡ.
ಪ್ಲಾಸ್ಟಿಕ್ ಆ ಕಣಗಳಿಗೂ ಹೋಗುತ್ತೆ. ಹೇಗೆ ನಮ್ಗೆ ಅಷ್ಟೊಂದು ಆ, ಏನು ಆ, ಏನು ಗರ್ಭಕೋಶದವರೆಗೆ, ಮಗುವಿನ ಹಸುಗೂಸಿನ ಒಳಗೆವರೆಗೂ ಪ್ಲಾಸ್ಟಿಕ್ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಇದೆಲ್ಲ ಕಾರಣಗಳಿಂದ. ಮನೆಯಲ್ಲಿ ನಾವು ಉಪಯೋಗಿಸುವಂತ ರಾಸಾಯನಿಕ ವಸ್ತುಗಳು, ಈಗ ನಾವೇನ್ ಟಾಯ್ಲೆಟ್ ಕ್ಲೀನರ್ಸ್ ಯೂಸ್ ಮಾಡ್ತೀವ, ಅದರಲ್ಲೆಲ್ಲ ಪ್ಲಾಸ್ಟಿಕ್ ಲೀಚ್ ಆಗಿರುತ್ತೆ. ಅದನ್ನ ನಾವು ಮುಟ್ಟಿದಾಗಲಿ ಅಥವಾ ಅದು ನಮ್ಗೆ ದೇಹದೊಳಗೆ ಹೋಗುತ್ತೆ. ಅದರಿಂದ ಈಗಾಗ್ಲೇ ಅವರೆಲ್ಲ ಹೇಳಿದ್ರು, ಏನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿದ್ರು. ಹೌದು, ಖಂಡಿತ ಅದಾಗತ್ತೆ. ಅದರ ಜೊತೆಗೆ ಗಟ್ ಹೆಲ್ತ್ ಅಂತ ಹೇಳ್ತೀವಿ. ಅನ್ನನಾಳ, ಅನ್ನನಾಳ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾನೇ ಮುಖ್ಯವಾದದ್ದು. ನಾವು ತಿನ್ನೋ ಆಹಾರದಲ್ಲಿ ಈಗ ನಾವು ಹೇಳ್ದಂಗೆ ಒಂದು ಡಿಸ್ಪೋಸಬಲ್ ಕಪ್ಪಲ್ಲಿ ಕಾಫಿ ಕುಡಿದಾಗ ಎಷ್ಟೊಂದು ಪ್ಲಾಸ್ಟಿಕ್ಸ್ ನಮ್ಮ ಒಳಗೆ ಸೇರುತ್ತೆ. ಆ ಥರದ್ದು ಸಣ್ಣ ಸಣ್ಣದು ಸೇರಿದಾಗ ಲೀಕಿ ಗಟ್ ಅಂತ ಏನು ಅನ್ನನಾಳ ಆ, ಚೆನ್ನಾಗಿರೋದು ಅದು ಆ, ಏನಂತಾರೆ ತಡೆ ಏನು ಅಡೆತಡೆಗಳಾಗತ್ತೆ ಅದರದ್ದು ಜೀರ್ಣಾಂಗ ಶಕ್ತಿಗೆ. ಆಗ ಕೂಡ ನಮ್ಮ ರಕ್ತಕ್ಕೆ ಏನು ಪ್ಲಾಸ್ಟಿಕ್ ಹೋಗುತ್ತೆ. ಸೊ ಇಷ್ಟ್ ಈಗ ಎಲ್ಲರಿಗೂ ಗೊತ್ತು. ಈಗ ನಮ್ಮ ಮನೇಲಿ ಹೆಂಗಾಗಿದೆ, ಮೇಲ್ಗಡೆ ನೀರಿನ ಟ್ಯಾಂಕಿಂದ, ಒಳಗಡೆ ಉಪಯೋಗಿಸಿರೋ ಪೈಪಿಂದ, ಆಮೇಲೆ ಏನದು ಮನೆ ಒಳಗೆ ನಾವೇನ್ ಅಕ್ವಾಗಾರ್ಡ್ ಅಂತ ಯೂಸ್ ಮಾಡ್ತೀವಿ ಅಲ್ಲಿ ಪ್ಲಾಸ್ಟಿಕ್, ಅಡುಗೆ ಮನೆಯಲ್ಲಿ ಪ್ಲಾಸ್ಟಿಕ್, ಉಪಯೋಗಿಸೋ ವಸ್ತುಗಳಲ್ಲಿ ಪ್ಲಾಸ್ಟಿಕ್, ಟೆಫ್ಲಾನ್ ಅಂತ ನಾವೇನ್ ಕರಿತೀವಿ, ಏನು ತವಾಗಳು ಯೂಸ್ ಮಾಡೋದಾಗ್ಲಿ, ನಾನ್ ಸ್ಟಿಕ್ ಅಂತ ಏನ್ ಯೂಸ್ ಮಾಡ್ತೀವಿ ಅದ್ರಲ್ಲೂ ಕೂಡ ಪ್ಲಾಸ್ಟಿಕ್ ಇರುತ್ತೆ. ಟೆಫ್ಲಾನ್ನ ಕೋಟಿಂಗ್ ಮಾಡಕ್ಕೆ ಪ್ಲಾಸ್ಟಿಕ್ನ ಜೊತೆಗೆ ಯೂಸ್ ಮಾಡಿರ್ತಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲೆಲ್ಲಿಂದ ನಾವು ಕ್ಯಾನ್ಸರ್ನ ಬರ್ಸ್ಕೊಳ್ತಾ ಇದೀವಿ, ಪ್ಲಾಸ್ಟಿಕ್ನ ನಮ್ಮ ದೇಹಕ್ಕೆ ಗೊತ್ತೆ ಜೊತೆಗೆ ಪರಿಸರಕ್ಕೆ ನಾವು ಹಾಕ್ತಾ ಇದೀವಿ ಅನ್ನೋದನ್ನ ತಿಳ್ಕೊಂಡು ಎಚ್ಚೆತ್ಕೊಂಡು ಅದನ್ನ ಸರಿ ಮಾಡ್ಕೊಳ್ತಾ ಹೋಗ್ಬೇಕು. ಉಪಯೋಗಿಸೋ ವಸ್ತು, ನೀರಿನ ಏನೋ ಬಾಟಲ್ಗಳು ಆಗ್ಬೋದು, ಮನೇಲಿರೋ ಏನೋ ಅಡಿಗೆ ಮಾಡೋ ವಸ್ತುಗಳಾಗ್ಬೋದು, ಎಲ್ಲಾನು ತಿದ್ಕೊಳ್ತಾ ಬನ್ನಿ. ಆಗ ನಾವು ಕ್ಯಾನ್ಸರ್ ಅನ್ನೋಂಥ ಮಾರಕ ಕಾಯಿಲೆನ ಕಡಿಮೆ ಮಾಡ್ಕೊಂಡು ಹೋಗ್ಬೋದು. ನಾನು ಕ್ಯಾನ್ಸರ್ ಅಂತ ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ, ಅದು ತೀವ್ರತೆ, ಅದು ಏನೋ ಎಲ್ಲಿ ಒಂದು ಕಾಯಿಲೆ. ಆದ್ರೆ ಶುರು ಅದಕ್ಕೆಲ್ಲದಕ್ಕೂ ನಾವು ಪ್ರತಿನಿತ್ಯ ನಾವು ಸೇವಿಸುವಂತ ಇದರಲ್ಲಿ ಒಂದೊಂದು ಕಣನು ನಾವು ಪ್ಲಾಸ್ಟಿಕ್ಸ್ನ ಕಡಿಮೆ ಮಾಡ್ಕೊಳ್ತಾ ಬರ್ಬೇಕು. ನಾವು ಉಪಯೋಗಿಸೋ ಕಾಸ್ಮೆಟಿಕ್ಸ್ ಅಲ್ಲೂ ಇರುತ್ತೆ, ಅದರಲ್ಲೂ ನಾವು ಜೋಪಾನವಾಗೇ ಇರ್ಬೇಕು. ಸೊ ಈಗ
ಬಗ್ಗೆ ಬಂದಿದ್ದೀನಿ. ಈ ಪ್ಲಾಸ್ಟಿಕ್ನಲ್ಲಿ ಉಪಯೋಗಿಸುವ ರಾಸಾಯನಿಕ ವಸ್ತುಗಳು ನಮ್ಮ ಮಾನವನ ದೇಹದಲ್ಲಿ ಸೇರಿ ಶ್ವಾಸಕೋಶ ತೊಂದರೆ, ಹಾರ್ಮೋನ್ ಸಂಬಂಧಿತ ತೊಂದರೆ ಮತ್ತು ಉಸಿರಾಟದ ತೊಂದರೆಗಳು, ಗರ್ಭಧಾರಿತ ಸಮಸ್ಯೆಗಳು, ಹೀಗೆ ಹಲವಾರು ಸಮಸ್ಯೆಗಳಿಗೆ ನಮ್ಮ ಮಾನವರು ತುತ್ತಾಗ್ತಿದ್ದಾರೆ. ಹಾಗೆ ಈ ಮಣ್ಣು ಮಣ್ಣಿನಲ್ಲಿ ಸಹ ಈ ಪ್ಲಾಸ್ಟಿಕ್ ಅನ್ನೋದು ಸೇರಿ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿ ನಾವು ಬೆಳೆಯುವಂತಹ ಗುಣಮಟ್ಟ, ನಾವು ಬೆಳೆಯುವ ಆಹಾರದ ಗುಣಮಟ್ಟವನ್ನು ಸಹ ಈ ಪ್ಲಾಸ್ಟಿಕ್ ಈ ಪ್ಲಾಸ್ಟಿಕ್ ಹಾಳು ಮಾಡ್ತಿದೆ. ಹಾಗೆ ಇದು ನೀರಿನಲ್ಲಿ ಕೂಡ ಸೇರಿ ನೀರಿ ನೀರನ್ನು ಕಲುಷಿತಗೊಳಿಸಿ ನೀರಿನಲ್ಲಿರುವ ಜಲಚರಗಳಿಗೂ ಸಹ ಹಾನಿ ಉಂಟು ಮಾಡುತ್ತಿದೆ. ಆದ್ದರಿಂದ ನಾವು ಪ್ಲಾಸ್ಟಿಕ್ಕನ್ನು ಬಳಸದೆ ಪ್ಲಾಸ್ಟಿಕ್ ಬದಲಾಗಿ ಸ್ಟೀಲ್ ಐಟಮ್ಸ್ ಮತ್ತು ಮಡಿಕೆಯಿಂದ ಮಾಡಿರುವಂಥ ವಸ್ತುಗಳು, ಈ ಬಟ್ಟೆಯಿಂದ ಮಾಡಿರುವಂಥ ವಸ್ತುಗಳು, ಬಟ್ಟೆ ಬ್ಯಾಗ್ ಆಗಲಿ ಮತ್ತು ಪೇಪರಿಂದ ಮಾಡಿರೋ ವಸ್ತುಗಳು, ಈ ರೀತಿಯ ಇಷ್ಟೆಲ್ಲ ತೊಂದರೆ ಇದ್ರೂ ಈ ಪ್ಲಾಸ್ಟಿಕ್ನ ನಾವೆಲ್ಲ ಯೂಸ್ ಮಾಡಬೇಕಾ?
ಬನ್ನಿ, ಎಲ್ಲರೂ ಸೇರಿ ಈ ಪ್ಲಾಸ್ಟಿಕ್ ಅನ್ನು ನಮ್ಮ ರಾಷ್ಟ್ರದಿಂದ ತೊಲಗಿಸಿ ನಮ್ಮ ರಾಷ್ಟ್ರವನ್ನು ಪ್ಲಾಸ್ಟಿಕ್ ಮುಕ್ತ ರಾಷ್ಟ್ರವನ್ನಾಗಿಸೋಣ. ಪ್ಲಾಸ್ಟಿಕ್ ತ್ಯಜಿಸಿ, ಪರಿಸರ
ಪರಿಸರ ಉಳಿಸಿ.